ನಿನ್ನೆ ರಾತ್ರಿ ಏಕಾಏಕಿ ಕುಸಿದು ಬಿದ್ದಂಥ ಕಾರವಾರದ ಕಾಳಿ ಸೇತುವೆಯ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆಯೇ ನಿಮಗೆ ಅಪರೂಪದ ಕಾಳಿ ಸೇತುವೆಯ ಉದ್ಘಾಟನೆಯ ಆಮಂತ್ರಣ ಪತ್ರಿಕೆಯನ್ನು ತೋರಿಸ್ತೇನೆ, ನೋಡ್ಕೊಂಡು ಬರೋಣ ಬನ್ನಿ. ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾಗಿರಿ. ಈ ಸೇತುವೆ ಕರ್ನಾಟಕದ ಕರಾವಳಿ ಭಾಗದ ಕಾರವಾರದಿಂದ ಗೋವಾ ರಾಜ್ಯಕ್ಕೆ ಸೇರಿಸುವಂಥ ಏಕೈಕ ಭೂಮಾರ್ಗದ ಕೊಂಡಿಯಾಗಿತ್ತು. ಏನು ಗ್ರಹಚಾರವೋ ಏನೋ, ನಿನ್ನೆ ಮಧ್ಯರಾತ್ರಿಯ ಸುಮಾರಿಗೆ ಈ ಸೇತುವೆ ತನ್ನಿಂತಾನೇ ಕುಸಿದು ಬಿತ್ತು. ಮಧ್ಯರಾತ್ರಿ ಆಗಿದ್ದರಿಂದ ಹೆಚ್ಚಿನ ವಾಹನ ಸಂಚಾರ ಇಲ್ಲದೇ ಇರೋದ್ರಿಂದ ಹೆಚ್ಚಿನ ದುರ್ಘಟನೆ ಸಂಭವಿಸಲಿಲ್ಲ. ಅದೇ ಮಧ್ಯಾಹ್ನದ ಸಮಯದಲ್ಲಿ ಏನಾದರೂ ಈ ದುರ್ಘಟನೆ ಸಂಭವಿಸಿದಿದ್ರೆ ಅದು ಏನೇನೋ ಅನಾಹುತಗಳಾಗ್ತಿತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಸೇತುವೆಯನ್ನು 1984ರ ಮಾರ್ಚ್ 5ರಂದು ಲೋಕಾರ್ಪಣೆಗೊಳಿಸಲಾಯಿತು. ಈ ಸೇತುವೆಯನ್ನು ಕಟ್ಟಿದ್ದು ಇಂಡಿಯಾದ ಪ್ರತಿಷ್ಠಿತ ಗ್ಯಾಮನ್ ಇಂಡಿಯಾ ಲಿಮಿಟೆಡ್ ಅನ್ನುವಂಥ ಕಂಪನಿ. ಈಗ ಆ company AJR Infra and Tolling Limited ಅಂತ ಹೆಸರು ಬದಲಾಯಿಸಿಕೊಂಡಿದೆ. ಸುಮಾರು ಹತ್ತತ್ರ 200 ಮೀಟರ್ಗಳಷ್ಟು ಉದ್ದ ಇದ್ದ ಈ ಸೇತುವೆಯು ಕೇವಲ 5 ಕಂಬಗಳಲ್ಲಿ ನಿಂತ್ಕೊಂಡಿತ್ತು. ಹಾಗೂ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಹೆಚ್ಚಿನ ಎತ್ತರದಲ್ಲಿ ಈ ಬ್ರಿಡ್ಜನ್ನು ನಿರ್ಮಾಣ ಮಾಡಿದರು. ಕಾರಣ ಏನಂದರೆ, ಇಲ್ಲಿಂದ ಇಲ್ಲಿಯ ಹತ್ತಿರದ ಕೂರ್ಮಗಡ ಎಂಬ ದ್ವೀಪಕ್ಕೆ ನರಸಿಂಹದೇವರ ಒಂದು ಉತ್ಸವದ ಮೆರವಣಿಗೆ ಹೊರಡ್ತಿತ್ತು ದೋಣಿಯಲ್ಲಿ. ಆ ದೋಣಿಗೆ ವಿಶೇಷವಾದ ಬಾವುಟಗಳನ್ನು ಇತರೆ ಇತ್ಯಾದಿಗಳನ್ನು ಕಟ್ತಿದ್ರು. ಅದು ಯಾವುದು ಈ ಬ್ರಿಡ್ಜಿಗೆ ತಾಗಬಾರ್ದು ಅಂತ ಹೇಳಿ ಈ ಬ್ರಿಡ್ಜನ್ನು ಅತಿ ಎತ್ತರದಲ್ಲಿ ಕಟ್ಟಲಾಗಿತ್ತು. ಅದಾದ ಮೇಲೆ ಈ ಸೇತುವೆಯ ಪಕ್ಕದಲ್ಲಿಯೇ ಇನ್ನೊಂದು ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಿ ಏಕಮುಖ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಆ ಸುಂದರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆಯೇ ನಿಮಗೆ ಹೇಳೋದನ್ನೇ ಮರ್ತುಬಿಟ್ಟೆ. ಏನಂತಂದರೆ, ಈ ಕಾಳಿ ಸೇತುವೆಯ ಉದ್ಘಾಟನೆ ಸಮಾರಂಭದ ಆಮಂತ್ರಣ ಪತ್ರಿಕೆ ನನ್ನ ಸಂಗ್ರಹದ ಒಂದು ಬ್ಯಾಗ್ನಲ್ಲಿತ್ತು. ಕೆಲವೊಂದು ವಿಶೇಷ ವಸ್ತುಗಳ ವಿಶೇಷ ಮಾಹಿತಿಗಳ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಅದು ನಾನು ಚಿಕ್ಕಂದಿನಿಂದಲೂ ಅದನ್ನು ಕಾಪಾಡ್ಕೊಂಡು ಬರ್ತೇನೆ. ಅಂಥ ಒಂದು ಈ ಕಾಳಿ ಸೇತುವೆಯ ಆಮಂತ್ರಣ ಪತ್ರಿಕೆ ನನ್ನ ಹತ್ರ ಇದ್ದದ್ದು ನೆನಪಾಯಿತು. ಆ ಆಮಂತ್ರಣ ಪತ್ರಿಕೆಯನ್ನು ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೇನೆ. ನೋಡಿ ಈ ಆಮಂತ್ರಣ ಪತ್ರಿಕೆ ಹೇಗಿತ್ತು ಅಂತ.
ಈ ಆಮಂತ್ರಣ ಪತ್ರಿಕೆಯಲ್ಲಿ ಏನು ಬರೆದಿದ್ರು ಅಂತ ನೋಡ್ಕೊಂಡು ಬರೋಣ. Uttara Kannada ಜಿಲ್ಲೆ ಕಾರವಾರದ ಬಳಿ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ 17ರಲ್ಲಿ, ಆವಾಗ ಈ ರಾಷ್ಟ್ರೀಯ ಹೆದ್ದಾರಿಗೆ ರಾಷ್ಟ್ರೀಯ ಹೆದ್ದಾರಿ 17 ಅಂತ ಹೆಸರಿತ್ತು. ಕಾಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಸೇತುವೆಯ ಉದ್ಘಾಟನೆಯನ್ನು ದಿನಾಂಕ 5/3/1984ನೇ ಸೋಮವಾರ ಮಧ್ಯಾಹ್ನ 5 ಗಂಟೆಗೆ ಭಾರತ ಸರ್ಕಾರದ ನೌಕೋದ್ಯಮ ಮತ್ತು ಸಾರಿಗೆ ಸಚಿವರಾದ ಮಾನ್ಯ ಶ್ರೀ ಕೆ ವಿಜಯಭಾಸ್ಕರ್ ರೆಡ್ಡಿಯವರು ನೆರವೇರಿಸಲು ದಯವಿಟ್ಟು ಒಪ್ಪಿರುತ್ತಾರೆ. ರಾಜ್ಯ ಸರ್ಕಾರದ ಲೋಕೋಪಯೋಗಿ ಮತ್ತು ನೀರಾವರಿ ಸಚಿವರಾದ ಮಾನ್ಯ ಶ್ರೀ HD ದೇವೇಗೌಡರವರು ಸಮಾರಂಭದ ಅಧ್ಯಕ್ಷತೆ ವಹಿಸುವರು. ತಮಗೆ ಆದರದ ಸ್ವಾಗತ. ಕಾರ್ಯದರ್ಶಿ, ನೌಕೋದ್ಯಮ ಮತ್ತು ಸಾರಿಗೆ ಮಂತ್ರಾಲಯ, ಭಾರತ ಸರ್ಕಾರ. ಈ ರೀತಿ ಈ ಆಮಂತ್ರಣ ಪತ್ರಿಕೆ ಇತ್ತು. ಈ ಆಮಂತ್ರಣ ಪತ್ರಿಕೆಯನ್ನು ನೀವು ನೋಡಿದ ಮೇಲೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇಂಥ ವಿಶೇಷವಾದ ವಿಷಯಗಳ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಂಬಲಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.